ಫ್ರೆಂಡ್ಸ್, ಇವಾಗ ಹೊಸ್ದಾಗಿ ತೋರಿಸ್ತಾ ಇರುವಂಥ ಸ್ಯಾರಿ ಕಲೆಕ್ಷನ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕನಕಾಂಬ್ರಿ ಮತ್ತು ಮೆರೂನ್ ಕಲರ್ ಒಂದು ಕಾಂಬಿನೇಷನಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಗ್ರೇಪ್ ಸಿಲ್ಕಲ್ಲಿ ಬಂದಿರುವಂಥದ್ದು. So double border, so double ಕಲರಲ್ಲಿ ರೆಡಿಯಾಗಿರುವಂತಹ ಕಲೆಕ್ಷನ್ ಇದು. ಎಷ್ಟೊಂದು ಜನ ಕೇಳ್ತಾಯಿದ್ರು ಈ ಕಲೆಕ್ಷನ್ನು ತುಂಬ ತರಿಸಿದ್ದೀವಿ, ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ತುಂಬಾ ವೆರೈಟಿ ಆಗಿದೆ ಸ್ಯಾರಿ ಅಂತೂ. ಸೇಮ್ ರೇಷ್ಮೆ ಸೀರೆ ಥರನೇ ಇದೆ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಸೊ ಈ ರೀತಿ ಒಂದು ಆರೆಂಜ್ ಕಲರು ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಎಲ್ಲಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಬುಟ್ಟ ಬುಟ್ಟ ಬಂದೈತೆ, ತುಂಬ ದೊಡ್ಡದಾಗಿ ಬಂದಿದೆ. ಅದರಲ್ಲೂ ಸೊ ಡಬಲ್ ಏನಪ್ಪ ಡಬಲ್ ಬಾರ್ಡರ್ ಅಂತ ಹೇಳ್ತಾರಲ್ಲ, ಆ ಥರ ಕಾಂಬಿನೇಷನಲ್ಲಿ ಬಂದಿದೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ, ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಒಂದು ಸಿಲ್ಕ್ ಸ್ಯಾರಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬನ್ನಿ, ಇದರಲ್ಲಿ ಕಲರ್ಸ್ ಇದೆ, ತೋರಿಸ್ತೀನಿ. ಫಸ್ಟ್ ಬಂದು green, so parrot green, yellow colour, so ಇದು ರೆಡ್ ಕಲರು, ಮೆರೂನು. ತುಂಬ ತುಂಬ ಅದ್ದೂರಿ ಅಂದರೆ ಅಷ್ಟು ಗ್ರ್ಯಾಂಡಾಗಿದ್ದಾವೆ. ನೋಡೋಕ್ಕೆ ತುಂಬ ಸಿಂಪಲಾಗಿ ಆಗಿರ್ಬೋದು, ಆದರೆ ಇದ್ರ ಬೆಲೆ ಬಂದ್ಬಿಟ್ಟು ಎಷ್ಟಿರ್ಬೋದು ಅಂತ ನೀವು ಗೆಸ್ ಮಾಡಬೇಕು. ಎಷ್ಟು ಲೈಟ್ ವೆಯ್ಟ್ ಆಗಿದ್ದಾವೆ ಅಂದರೆ ಸ್ಯಾರಿ ವೇರ್ ಮಾಡಿದ್ರಂತೂ ತುಂಬ ಅದ್ಭುತವಾಗಿ ಕಾಣಿಸ್ತವೆ. ನಾನಂತೂ ಇದರಲ್ಲಿ ಒಂದು ಹದಿನೈದು ಥರ ಕಲರ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಕಲರ್ಸ್ ಅಂತೂ ಎಷ್ಟು ಚೆನ್ನಾಗಿದಾವೆ ನೋಡಿ ಫ್ರೆಂಡ್ಸ್. ಮಿಸ್ ಮಾಡ್ಕೊಬೇಡಿ. ನಿಮಗೋಸ್ಕರ ನಾನು ತೋರಿಸ್ತಾ ಇರುವಂತಹ ಸ್ಯಾರಿ ಕಲೆಕ್ಷನ್ಗಳಿವು ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ರೆಡ್ ಕಲರು ಏನಾದರೂ ತೊಗೊಬೇಕು ಅಂದರೆ ಸೊ ಕಮೆಂಟ್ ಮಾಡಿ ತಿಳಿಸಿ, ತುಂಬ ಕಡಿಮೆ ಬೆಲೆಗೆ ಕೊಡ್ತೀವಿ. ಫ್ರೆಂಡ್ಸ್, ಈ ಒಂದು ಸ್ಯಾರಿ ಎಷ್ಟಿರ್ಬೋದು, ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಬೆಲೆ ಎಷ್ಟಿರ್ಬೋದು ಅಂದರೆ ಹತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ರೆಡಿ ಇದೆ ಅಂತ ಹೇಳ್ಬಿಟ್ಟು ಸೊ ನಮ್ಮೊಬ್ಬರು ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ ನೋಡಿ. ನಾನು ಫೋನ್ ನಂಬರು ಸಹ ಮೆನ್ಷನ್ ಮಾಡಿದ್ದೀನಿ. ತುಂಬ ಅದ್ಧೂರಿಯಾಗಿದೆ ಕಲ್ಲರ್ಸ್ ಅಂತೂ. ಸೊ ಒಳ್ಳೆ ಆರೆಂಜು ಮತ್ತು ರೆಡ್ಡು ಮತ್ತು ಗ್ರೀನು, ತ್ರೀ ಲೇಯರ್ಸ್ ಕಲರ್ಸಲ್ಲಿ ಫಿನಿಶ್ ಆಗಿದೆ ಮೈಸೂರು ಸಿಲ್ಕ್ ಸ್ಯಾರಿ. ತೊಗೊಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ಸೊ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ರೀತಿಯ ಸ್ಯಾರಿಗಳು ನೀವು ನೋಡಿಲ್ಲ ಅಂದ್ಕೊತೀನಿ. ಸೊ ಗೌರಿ ಹಬ್ಬಕ್ಕೆ ಹೊಸ್ದಾಗಿ ಬಂದಿದ್ದಾವೆ ಸ್ಯಾರಿ, ತುಂಬಾ ಚೆನ್ನಾಗಿದ್ದಾವೆ. ಸಾವಿರದ ನಾನ್ನೂರು ರೂಪಾಯಿ ಇಲ್ಲಿ ಹಾಕಿದ್ದಾರೆ, ನಿಮಗೆ ಇನ್ನೂ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಸಾವಿರದ ಒಳಗೆ ಸಿಗ್ತಾ ಇದ್ದಾವೆ. ಕಲರ್ ಕಾಂಬಿನೇಷನ್ ಅಂತೂ ಒಂದು ಏಳೆಂಟು ಥರ ಇದೆ. ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಸೊ ಹೊಸದಾಗಿ ಬಂದಿರುವಂಥ ಕಲೆಕ್ಷನ್ನು ನಿಮ್ಮದಾಗಿಸ್ಕೊಳ್ಳಿ.